ಭಿನ್ನ ಸಾಮಾರ್ಥ್ಯ ದ ಮಕ್ಕಳ ಸೇವೆ ದೇವರ ಸೇವೆ. ಅವರ ಸಾಮರ್ಥ್ಯವೇ ವಿಭಿನ್ನವಾಗಿದೆ. ಸಾನಿಧ್ಯ ಸಂಸ್ಥೆ ಈ ಮಕ್ಕಳನ್ನು ಅಪೂರ್ವವಾಗಿ ರೂಪಿಸಿದೆ. ಭಿನ್ನ ಸಾಮಾರ್ಥ್ಯ ದ ಮಕ್ಕಳ ಮುಂದೆ ನಿಂತಾಗ ದೈವ ಸನ್ನಿಧಿಗೆ ಬಂದ ಅನುಭವವಾಗಿದೆ ಎಂದು ಸಮಾಜ ಸೇವಕಿ ರೂಪಕಲಾ ಆಳ್ವ ಹೇಳಿದರು. ಸಾನಿಧ್ಯ ಸಂಸ್ಥೆಯ ವತಿಯಿಂದ ಶನಿವಾರ ಕದ್ರಿ ಪಾರ್ಕ್ನಲ್ಲಿ ನಡೆದ ವಿಷನ್ 2024 ಕರಕುಶಲ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಾನ್ನಿಧ್ಯದಲ್ಲಿ ಪಳಗಿದ ಭಿನ್ನ ಸಾಮಾರ್ಥ್ಯ ದ ಮಕ್ಕಳ ಕ್ರಿಯಾಶೀಲತೆ ಬೆರಗು ನೀಡಿದೆ. ಅವರ ಚಟುವಟಿಕೆಗಳಿಗೆ ಶರಣಾದೆ. ಶಿಸ್ತುಬದ್ಧ ಆಯೋಜನೆ ಶ್ಲಾಘನೀಯ. ಮಕ್ಕಳ ಬೆಳವಣಿಗೆಗೆ ಸಂಸ್ಥೆಯ ಕೊಡುಗೆ ಅಪಾರವಾಗಿದ್ದು, ಸಂಸ್ಥೆ ಮತ್ತಷ್ಟು ಭಿನ್ನಚೇತನರಿಗೆ ಆಸರೆಯಾಗಲಿ ಎಂದರು. ಶ್ರೀ ಗಣೇಶ್ ಸೇವಾ ಟ್ರಸ್ಟ್ ಅಧ್ಯಕ್ಷ ಮಹಾಬಲ ಮಾರ್ಲಾ ಶುಭ ಹಾರೈಸಿದರು. ಪಾಲಿಕೆ ಸದಸ್ಯರಾದ ಜಗತ್ ಶೆಟ್ಟಿ, ಶಕೀಲಾ ಕಾವಾ ಉಪಸ್ಥಿತರಿದ್ದರು. ವಿಶೇಷ ಚೇತನ ಮಕ್ಕಳು ಏರ್ಪಡಿಸಿದ ವಿವಿಧ ಗೃಹ ಬಳಕೆ ಅಲಂಕಾರಿಕ ವಸ್ತುಗಳನ್ನು ತಯಾರಿಸಿದ್ದು, ಅವುಗಳ ಪ್ರದರ್ಶನ ಹಾಗೂ ಮಾರಾಟ ನಡೆಯಿತು.
ಒಂದು ವಿಷನ್ ಅಂತ ಹೇಳಿದ್ರೆ ಏನು, ಒಂದು ಸಾರ್ವಜನಿಕರ ಸಮಾಜದ ಒಂದು ಕಣ್ಣು ತೆರೆಸುವಂತ ಕಾರ್ಯಕ್ರಮ. ಈ ಮಕ್ಕಳಿಂದ ಏನು ಸಾಧ್ಯ ಇಲ್ಲ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಭಿನ್ನ ಸಾಮರ್ಥ್ಯ ಅಂತ ಹೇಳ್ತೀರಿ ನೀವು, ಅವರಲ್ಲಿ ಸಾಮರ್ಥ್ಯವೇ ಇಲ್ಲ ಅಂತ ಹೇಳುದ್ರಲ್ಲಿ ನಾವು ಹುಡುಕಿದ್ದೇವೆ.
ಪೊಲೀಸ್ ಇದರಲ್ಲಿ SI ಪೋಸ್ಟಿಗೆ ಹೋಗಿ ಕೊನೆ ಗಳಿಗೆಯಲ್ಲಿ ತಿರುಗಿ ಬಂದವಳು. ಅಂದ್ರೆ ಆಗ ತುಂಬಾ ಬೇಸರ ಆಗಿತ್ತು, ಛೇ ಆಗ್ಲೇ ಇಲ್ಲಲ್ಲ.